Welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಹೊಸ ವೋಟರ್ ಐಡಿಗೆ ಆಲ್ರೆಡಿ ಅರ್ಜಿ ಹಾಕಿದರೆ ಆ ಕಾರ್ಡ್ ಬಂದಿದೆ ಇಲ್ವಾ ಅಂತ ಯಾವ ರೀತಿ ಟ್ರ್ಯಾಕ್ ಮಾಡ್ಬೋದು ಮತ್ತು ಕಾರ್ಡ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ECI voter ಪೋರ್ಟಲ್ನ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನೀವು ಲಾಗಿನ್ನ ಕ್ಲಿಕ್ ಮಾಡಿ. ಯಾಕಂದರೆ ನೀವು ಆಲ್ರೆಡಿ ಅರ್ಜಿ ಹಾಕಬೇಕಾದ್ರೇ ರಿಜಿಸ್ಟರ್ ಆಗಿರ್ತೀರ. ಸೊ ಅದರಿಂದ ನಾನು ಲಾಗಿನ್ ಪ್ರೋಸೆಸ್ಸಿಂದ ತೋರಿಸ್ತಾ ಇದ್ದೀನಿ. ಸೊ ನೀವು ಲಾಗಿನ್ ಮಾಡಬೇಕಂದ್ರೆ ನೀವು ರಿಜಿಸ್ಟರ್ ಆದಾಗ ಯಾವ ಫೋನ್ ನಂಬರ್ ಥ್ರೂ ರಿಜಿಸ್ಟರ್ ಆಗಿರ್ತೀರ, ಆ ಮೀನ್ಸ್ ಆ ಫೋನ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ರಿಜಿಸ್ಟರ್ ಆಗಬೇಕಾದ್ರೆ ಒಂದು ಪಾಸ್ವರ್ಡ್ ಸೆಟ್ ಮಾಡಿರ್ತೀರ, ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ, ರಿಕ್ವೆಸ್ಟ್ OTPನ ಕೊಡಿ. ಕೊಟ್ಟ ನಂತರ ನಿಮ್ಮ ರಿಜಿಸ್ಟರ್ ನಂಬರ್ಗೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. OTPನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನೀವು ಟ್ರ್ಯಾಕ್ ಮಾಡೋದಕ್ಕೆ ನಿಮ್ಮ ಅರ್ಜಿ ಹಾಕಿದಾಗ ಅಕ್ನಾಲಜ್ಮೆಂಟ್ ಬರುತ್ತಲ್ಲ, ಅದಾದರೂ ಬೇಕು. ಇಲ್ಲ ಅಂತಂದರೆ ನಿಮ್ಮ ಮೊಬೈಲ್ ನಂಬರ್ಗೆ ಟ್ರ್ಯಾಕಿಂಗ್ ID ಒಂದು ಬಂದಿರುತ್ತೆ, ಅದನ್ನು ಇಟ್ಕೊಂಡಿರಿ. ನೆಕ್ಸ್ಟ್ ಈ ಥರ ಓಪನ್ ಆದ ತಕ್ಷಣ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ, ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ. ಅಲ್ಲಿ ನಿಮ್ಮ ರೆಫರೆನ್ಸ್ ನಂಬರು, ಅಂದರೆ ನಿಮ್ಗೆ ಅಕ್ನಾಲಜ್ಮೆಂಟ್ ನಂಬರಲ್ಲಿ, ಸಾರಿ ಅಕ್ನಾಲಜ್ಮೆಂಟಲ್ಲಿ ಇರುತ್ತಲ್ಲ ಆ ನಂಬರ್ ಆದರೂ ಸರಿ, ಇಲ್ಲ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬಂದಿರುತ್ತೆ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್, ಅಲ್ಲಿಗೆ ಟ್ರ್ಯಾಕಿಂಗ್ ಐಡಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಸಬ್ಮಿಟ್ನ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನಿಮಗೆ ಎನ್ರೋಲ್ಮೆಂಟ್ ಆಲ್ರೆಡಿ ಅಪ್ಡೇಟ್ ಆಗಿದೆ. ಸೊ ಅಪ್ಡೇಟ್ ಆದ ನಂತರ ನಿಮಗೆ ಇಲ್ಲಿ submitted, BLO appointed, field verified, accepted, ಈ ಎಪಿಕ್ ಜನ್ರೇಟ್ ಅಂತ ಇದೆಯಲ್ಲ, ಆ ಎಪಿಕ್ ಜನ್ರೇಟ್ ಆದಾಗ ಅಲ್ಲಿ ನಿಮ್ಗೊಂದು ನಂಬರ್ ಬಂದಿರುತ್ತೆ. ಆ ನಂಬರ್ನ ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಆ ನಂಬರ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡ ನಂತರ ಮತ್ತೆ ಹೋಮಿಗೆ ಬಂದು ಈ ಎಪಿಕ್ ಡೌನ್ಲೋಡ್ ಅಂತ ಇದೆಯಲ್ಲ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಜನ್ರೇಟ್ ಆಗಿರುತ್ತಲ್ಲ ಆ ನಂಬರು, ಬರ್ಕೊಂಡಿರ್ತೀರ ಅಥವಾ ಕಾಪಿ ಮಾಡ್ಕೊಂಡಿರ್ತೀರಲ್ಲ ಆ ನಂಬರ್ನ ಈ ಎಪಿಕ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಬಂದಿರುತ್ತಲ್ಲ ಈ ಆಪ್ಷನ್ನು, ಅಲ್ಲಿ ಎಂಟರ್ ಇ ಎಪಿಕ್ ನಂಬರ್ ಅಂತಿದೆಯಲ್ಲ ಅಲ್ಲಿ ಎಂಟ್ರಿ ಮಾಡಿ. ವೋಟರ್ ID number ಈಗ ಜನ್ರೇಟ್ ಆಗಿದ್ದಲ್ಲ ಹೊಸ ನಂಬರ್, ಅದನ್ನು ಅಲ್ಲಿ ಎಂಟ್ರಿ ಮಾಡಿ. ಮತ್ತು ಸ್ಟೇಟ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕೊಡಿ. ಕೊಟ್ಟ ನಂತರ ನಿಮ್ಮದು ಇಲ್ಲಿ ಹೆಸರು, ನಂಬರು, ತಂದೆ ಹೆಸರು ಮತ್ತು ಮೊಬೈಲ್ ನಂಬರ್ ಎಲ್ಲ ತೋರಿಸುತ್ತೆ. ಸೊ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿರ್ತೀರ ಅದು ಇಲ್ಲಿ ತೋರಿಸುತ್ತೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನೀವು ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಬಂದಂಥ OTPನ ಇಲ್ಲಿ ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡಿ.
ಕೊಟ್ಟ ನಂತರ ನಿಮ್ಮ ಈ ಎಪಿಕ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆಗಿದ್ದನ್ನು ನೀವು ಈ ರೀತಿ ಓಪನ್ ಮಾಡಿಕೊಂಡು ಪ್ರಿಂಟ್ ತೊಗೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.